ಹಿಂದೂ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ಮಹತ್ತರವಾದ ಸ್ಥಾನವಿದೆ. ಈ ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ನೋಡೋಣ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನ pitrupaksha ಅಂತ ಆಚರಿಸುತ್ತಾರೆ. garudapurana ದ ಪ್ರಕಾರ ಸೂರ್ಯನು ಉತ್ತರಾಯಣದಿಂದ ದಕ್ಷಿಣಾಯನದ ಕಡೆಗೆ ತನ್ನ ಪಥವನ್ನು ಬದಲಿಸುತ್ತಾನೆ ಹಾಗೂ ಕನ್ಯಾ ರಾಶಿಯನ್ನು ಪ್ರವೇಶಿಸುತ್ತಾನೆ. ಯಮಧರ್ಮರಾಯನು ಎಲ್ಲ ಪಿತೃದೇವತೆಗಳನ್ನು ಈ ಸಂದರ್ಭದಲ್ಲಿ ಮುಕ್ತಗೊಳಿಸುತ್ತಾನೆ. ಪಿತೃದೇವತೆಗಳು ಹಾಗೂ ಪೂರ್ವಜರು ತಮ್ಮ ಸಂತತಿಯ ಬಳಿಗೆ ಬರುತ್ತಾರೆ ಹಾಗೂ ಅವರ ಆರಾಧನೆಯನ್ನು ಸ್ವೀಕರಿಸುತ್ತಾರೆ. ಪಿತೃಪಕ್ಷದಲ್ಲಿ ಮಾಡಿದ ಪಿತೃಕಾರ್ಯವು ನೇರವಾಗಿ ತಲುಪುತ್ತದೆ ಎಂಬ ನಂಬಿಕೆಯಿದೆ. mahabharatha ದ ಯುದ್ಧದ ನಂತರ karna ಮರಣಿಸಿ ಸ್ವರ್ಗವನ್ನು ಸೇರುತ್ತಾನೆ ಹಾಗೂ ವಿಪರೀತ ಹಸಿವು ಹಾಗೂ ಬಾಯಾರಿಕೆಯನ್ನ ಅನುಭವಿಸುತ್ತಾನೆ. ಅಲ್ಲಿ ಅವನು ಏನನ್ನು ಮುಟ್ಟಿದರೂ ಸಹ ಎಲ್ಲವೂ ಚಿನ್ನವಾಗುತ್ತದೆ. ಇದರಿಂದ ಆಘಾತಗೊಂಡ karna ನು indra ನ ಬಳಿ ಕಾರಣ ಕೇಳಿದಾಗ indra, ನೀನು ನಿನ್ನ ಜೀವನದಲ್ಲಿ ಬರೀ ಚಿನ್ನವನ್ನೇ ದಾನ ಮಾಡಿದ್ದೀಯಾ, ಯಾರಿಗೂ ಅನ್ನದಾನ ಮಾಡಿಲ್ಲ, ಹೀಗಾಗಿ ನೀನು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತಿದೆ ಅಂತ ಹೇಳ್ತಾನೆ. karna ನು ಇದಕ್ಕೆ ಪರಿಹಾರ ಕೇಳಿದಾಗ ಹದಿನೈದು ದಿನಗಳ ಕಾಲ ಅವನನ್ನ ಮರಳಿ ಭೂಮಿಗೆ ಕಳಿಸುತ್ತಾನೆ. ಆಗ karna ನು ಅನ್ನಾಹಾರಗಳನ್ನ ದಾನ ಮಾಡಿ ಮತ್ತೆ ಸ್ವರ್ಗಕ್ಕೆ ಮರಳುತ್ತಾನೆ. ಆ ಹದಿನೈದು ದಿನಗಳೇ ಈಗ pitrupaksha ಅಂತ ಆಚರಿಸುತ್ತಾರೆ. ಪಿತೃದೇವತೆಗಳು ಒಟ್ಟು ಏಳು ಜನ ಇದ್ದಾರೆ. ಅವರಲ್ಲಿ ಎರಡು ವಿಧ, ಅಮೂರ್ತರು ಮತ್ತು ಸಮೂರ್ತರು. ಅಮೂರ್ತರಲ್ಲಿ ವೈರಜರು, ಅಗ್ನಿಶ್ವತರು ಹಾಗೂ ಬರ್ಹಿಷದರು ಬರುತ್ತಾರೆ. ಸಮೂರ್ತರಲ್ಲಿ ಸೋಮಪ, ಹವಿಷ್ಮಣ, ಅಜ್ಜಪ ಹಾಗೂ ಸುಕಲಿನರು. ಈ ಪಿತೃದೇವತೆಗಳು ಒಂದೊಂದು ವರ್ಗವನ್ನು ಪ್ರತಿನಿಧಿಸುತ್ತಾರೆ. ಪಿತೃಪಕ್ಷದಲ್ಲಿ ಪಿತೃಗಳು ದೇಹತ್ಯಾಗ ಮಾಡಿದ ದಿನದಂದು ಅವರಿಗೆ ಶ್ರಾದ್ದ ಕಾರ್ಯ ಮಾಡಿದರೆ ಅವರು ಸಂಪ್ರೀತರಾಗುತ್ತಾರೆ. ವಸು, ರುದ್ರ, ಆದಿತ್ಯರು ಅವರಿಗೆ ಇನ್ನೊಂದು ಜನ್ಮವಾಗಿದ್ದರೆ ಆ ಜನ್ಮದಲ್ಲಿ ಅವರಿಗೆ ಬೇಕಾದ ಆಹಾರವನ್ನು ತಲುಪಿಸುತ್ತಾರೆ ಎಂಬ ನಂಬಿಕೆ ಇದೆ. ಮುತ್ತೈದೆಯಾಗಿದ್ದರೆ ಪಿತೃಪಕ್ಷದ ನವಮಿಯಂದು, ಯತಿಗಳು ಹಾಗೂ ಸನ್ಯಾಸಿಗಳಿಗೆ ದ್ವಾದಶಿಯಂದು ಹಾಗೂ ಸತ್ತ ದಿನ ತಿಳಿಯದಿದ್ದರೆ Mahalaya amavasya ಎಂದು ಕಾರ್ಯ ಮಾಡಬಹುದು. ಅಮಾವಾಸ್ಯೆಯ ದಿನದಂದು ಮಾಡಿದ ಕಾರ್ಯ ಸರ್ವ ಪಿತೃಗಳಿಗೆ ಹಾಗೂ ಪೂರ್ವಜರಿಗೆ ಸಮರ್ಪಣೆಯಾಗುತ್ತದೆ ಎಂಬ ನಂಬಿಕೆ ಇದೆ.